ತುಂಬಾ ಇದಾವ. ಯಾಕಂದ್ರೆ ಪತ್ರಿಕೋದ್ಯಮ ಅನ್ನೋಂಥದ್ದು ಇವತ್ತು ಎಲ್ಲಿ ಪ್ರಾರಂಭ ಆಯ್ತು, ಎಲ್ಲಿ ಏನಾಯ್ತು, ಹೆಂಗ್ ನಡೀತಾ ಇದೆ ಅನ್ನೋಂಥ ವಿಚಾರಕ್ಕಿನ್ನ ಪತ್ರಿಕೋದ್ಯಮ ಅಂದ್ರೆ ಒಂದು ದೊಡ್ಡ ಶಕ್ತಿ ಇದ್ದಂತೆ. ಇವತ್ತು ಎಲ್ಲ ಅಂಗಗಳಿಗಿನ್ನ ಒಂದು ಜವಾಬ್ದಾರಿಯಾದಂಥ ಅಂಗ ಯಾವ್ದನ್ನ ಒಂದು ಕೆಲಸ ಮಾಡ್ತಾ ಇದೆ ಅಂದ್ರೆ ಅದೊಂದು ಪತ್ರಿಕೋದ್ಯಮ ಅನ್ನೋಂಥ ಮಾತನ್ನು ಕೂಡ ಹೇಳ್ಬೇಕಾಗುತ್ತೆ. ಬಹುಶಃ ನಾನು ಬಹಳ ಸರಿ ಡಿಬೇಟ್ಗಳು ಮಾಡೋಂಥ ಟೈಮಲ್ಲಿ ನಾನು ಹೇಳ್ತಾ ಇರ್ತೇನೆ, ಪತ್ರಿಕೋದ್ಯಮ ಅಂದ ತಕ್ಷಣನೇ ಸರ್ಕಾರಗಳು ಯಾವೇ ಇರ್ಬೋದು, ಜನಪ್ರತಿನಿಧಿಗಳು ಯಾರೇ ಆಗಿರ್ಬೋದು, ಇವತ್ತು ಜನರನ್ನ ಮತ್ತು ಸರ್ಕಾರವನ್ನು, ಜನಪ್ರತಿನಿಧಿಗಳು ಮತ್ತು ಜನರ ಜ ಸರ್ಕಾರಗಳನ್ನು ಜೋಡಿಸುವಂತ ಕೆಲಸ ಇವತ್ತು ಪತ್ರಿಕೋದ್ಯಮ ಮಾಡ್ಕೊಂತ ಬಂದಿದೆ. ಹಂಗಾಗಿ ಇವತ್ತು ಅದರದೇ ಆದಂತ ಒಂದು ಶಕ್ತಿ ಇದೆ, ಅದರದೇ ಆದಂತ ಮೌಲ್ಯಗಳಿಟ್ಟುಕೊಂಡು ಇವತ್ತು ಅವರು ಪತ್ರಿಕೋದ್ಯಮದಲ್ಲಿ ಕೆಲಸಗಳು ಮಾಡ್ತಾ ಇದ್ದಾರೆ. ಇವತ್ತು ಬಹುಶಃ ಪತ್ರಿಕೋದ್ಯಮದಲ್ಲಿ ತಗೊಂಡಂತ ಟೈಮಲ್ಲಿ ಇವತ್ತು ಅನೇಕ ಪತ್ರಕರ್ತರು ನಾವು ನೋಡ್ತೀವಿ. ಪತ್ರಕರ್ತರು ಹೆಂಗಿರ್ತಾರೆ ಅಂದ್ರೆ ಕೆಲವೊಂದು ಯಾವುದೇ ರೀತಿಯಲ್ಲಿ ಕೂಡ ಕಲ್ಮಶ ಇಲ್ಲಾರ್ದಂತೆ, ಅವರಲ್ಲಿ ಸ್ವಾರ್ಥ ಇಲ್ಲಾರ್ದಂತೆ ಅನೇಕ ಮಂದಿ ಸತ್ಯವನ್ನು ಏನಿದೆಯಲ್ಲ ಅದನ್ನೇ ಕೂಡ ಬಿಂಬಿಸುವಂತ ಕೆಲಸ, ಬರೆಯುವಂತ ಕೆಲಸ ಆಗ್ತದೆ. ಕೆಲವೊಂದು ಸಂದರ್ಭದಲ್ಲಿ ಪತ್ರಕರ್ತರು ಯಾರೋ ಒಬ್ರು ಅಂದ್ರೆ ಎಲ್ಲರೂ ಹಂಗಲ್ಲ, ಕೆಲವು ಮಂದಿ ಒಳ್ಳೆಯವರು ಇದಾರೆ, ಎಲ್ಲರೂ ರಾಜಕಾರಣದಲ್ಲಿ ಒಳ್ಳೆಯವರು ಕೆಟ್ಟವರು ಹೆಂಗಿದಾರೆ, ಪತ್ರಕರ್ತರಲ್ಲಿ ಕೂಡ ಕೆಲವು ಮಂದಿ ಒಳ್ಳೆಯವರು ಕೆಟ್ಟವರು ಇದ್ದಂತ ಟೈಮಲ್ಲಿ ಕೆಲವು ಮಂದಿ ಅವರು ಕೆಲಸ ಮಾಡೋಕ್ಕಾಗಲ್ಲ, ಎಲ್ಲೋ ಒಂದ್ ಕಡೆ ಅವರೇ ಸೃಷ್ಟಿ ಮಾಡ್ಕೊಂಡು ಕೆಲವೊಂದು ಬರೆಯುವಂತ ಲೇಖನಗಳು ಕೂಡ ನಾವು ನೋಡಿದ್ವಿ. ಹಂಗಾಗಿ ನಾವೆಲ್ಲರೂ ಕೂಡ ಇವತ್ತು ಒಳ್ಳೆ ಒಳ್ಳೆ ಲೇಖನಗಳು ಬರೆದಂಥವ್ರು, ಒಳ್ಳೆ ಒಳ್ಳೆತನದಲ್ಲಿದ್ದಂಥ ಪತ್ರಕರ್ತರ ಬಗ್ಗೆನೇ ನಾವು ಅಧ್ಯಯನ ಮಾಡೋಂಥ ಟೈಮಲ್ಲಿ ಈ ದೇಶದಲ್ಲಿ ಅದನ್ನ ಕ್ರಾಂತಿ ಆಗಿದೆ, ಒಳ್ಳೇದಾಗಿದೆ ಜನರಿಗೆ ಅಂದ್ರೆಗಿನ ಅದು ರಾಜಕಾರಣಿಗಳಿಂದ ಅಲ್ಲ, ಪತ್ರಿಕೋದ್ಯಮದಿಂದನೇ ಅವ್ರಿಗೆ ಒಳ್ಳೆಯವ್ರಿಗೂ ಎಲ್ಲರಿಗೂ ಒಳ್ಳೇದಾಗುವಂಥ ಕೆಲಸ ಆಗಿದೆ. ಇವತ್ತು ಇವತ್ತು ಪತ್ರಿಕೋದ್ಯಮ ಇರೋ ಇದೆ ಇದೇನಂತ ಕಾರಣ, ಎಲೆಕ್ಟ್ರಾನಿಕ್ ಮೀಡಿಯಾ ಆಗಿರ್ಬೋದು, ಪ್ರಿಂಟ್ ಮೀಡಿಯಾ ಆಗಿರ್ಬೋದು, ಈ ಎರಡು ಎಲೆಕ್ಟ್ರಾನಿಕ್ ಮತ್ತು ಪ್ರಿಂಟ್ ಮೀಡಿಯಾ ತಗೊಂಡಂತ ಟೈಮಲ್ಲಿ ಇವತ್ತು ಜನಪ್ರತಿನಿಧಿಗಳು ಜನರಿಗೆ ಹತ್ರ ಆಗ್ತಾ ಇದ್ದಾರೆ ಅಂದ್ರಿಗ್ನ, ಜನರ ಕೆಲಸ ಆಗ್ತಾ ಇದಾವೆ ಅಂದ್ರಿಗ್ನ, ಜನರ ಜೊತೆಯಲ್ಲಿ ಅವರಿಗೆ ಒಡನಾಟವನ್ನು ಬೆಳೆಸ್ಕೊಂತ ಇದ್ದಾರೆ ಅಂದ್ರೆ ಇವತ್ತಿಗೆ ಇದಕ್ಕೆ ಸ್ಫೂರ್ತಿ ಇವತ್ತು ಪತ್ರಿಕೋದ್ಯಮ ಅನ್ನಂತ ಮಾತನ್ನು ಹೇಳ್ಬೇಕಾಗುತ್ತೆ. ಇವತ್ತು ಪ್ರತಿಯೊಂದು ಕೆಲಸವನ್ನು ಅಚ್ಚುಕಟ್ಟಾಗಿ ಇವತ್ತು ಜನರಿಗೆ ಮುಟ್ಸುವಂತ ಕೆಲಸ ಇವತ್ತು ಅದೇ ರೀತಿಯಲ್ಲಿ ಇವತ್ತು ಟೆಕ್ನಾಲಜಿ ಬೆಳೆದಂತ ಟೈಮಲ್ಲಿ ಇವತ್ತು ನಾವೆಲ್ಲರೂ ಕೂಡ ಬಹಳಷ್ಟು ಪ್ರಿಂಟ್ ಮೀಡಿಯಾ, ಇವತ್ತು ಎಲೆಕ್ಟ್ರಾನಿಕ್ ಮೀಡಿಯಾ ನೋಡಿದಂಥ ಟೈಮಲ್ಲಿ ಇವತ್ತಿನ ಜಗತ್ತಿನಲ್ಲಿ ಇವತ್ತು ನಾವೆಲ್ಲರೂ ಕೂಡ ಒಂದು ಡೆವಲಪ್ಮೆಂಟ್ ಡೆವಲಪ್ಮೆಂಟ್ ಆದಂಥ ಕಂಟ್ರಿಯಲ್ಲಿ ನಾವು ನಾವೇನು ಭಾರತ ಇದೀವೋ, ಡೆವಲಪ್ ಆದಂಥ ಭಾರತದಲ್ಲಿ ನಾವೇನಿದೀವೋ, ಟೆಕ್ನಾಲಜಿ ಕೂಡ ಬೆಳೀತಾ ಇದೆ. ಬೆಳೆಯುವಂಥ ಟೈಮಲ್ಲಿ ಕಾಂಪಿಟೇಷನ್ಗಳು ಕೂಡ ಜಾಸ್ತಿ ಆಗ್ತದೆ. ಆ ಕಾಂಪಿಟೇಷನ್ಗಳಲ್ಲಿ ನಾವೆಲ್ಲರೂ ಕೂಡ ಎಲೆಕ್ಟ್ರಾನಿಕ್ ಮೀಡಿಯಾನೇ ನೋಡೋದು ಜಾಸ್ತಿ ಆಗಲಿ, ಪ್ರಿಂಟ್ ಮೀಡಿಯಾ ನೋಡೋದು ಬಹಳ ಕಡಿಮೆ ಆಗ್ತಾ ಇದಾವೆ. ಹಂಗಾಗಿ ಇವತ್ತು ಪ್ರಿಂಟ್ ಮೀಡಿಯಾದಲ್ಲಿ ಬರೆಯಂತ ಲೇಖನಗಳು ಏನಿದಾವೋ ಆ ಲೇಖನಗಳು ನೋಡಿದಂಥ ಟೈಮಲ್ಲಿ ನಮ್ಮೆಲ್ಲರಿಗೂ ಕೂಡ ಏನಾಗುತ್ತೆ ಅಂದ್ರೆ ಅಲ್ಲಿ ಬರೆದಂಥ ಪ್ರತಿಯೊಂದು ಶಬ್ದ ಅದು ಕರೆಕ್ಟಾಗಿ ಜನರಿಗೆ ರೀಚ್ ಆಗುವಂತ ಕೆಲಸ ಇವತ್ತು ಪ್ರಿಂಟ್ ಮೀಡಿಯಾದಲ್ಲಿ ಇದ್ದಂತ ಕೆಲಸ ಮಾಡ್ತಾರೆ ಎಲ್ಲ ಪತ್ರಿಕೋದ್ಯಮದ ಸ್ನೇಹಿತರೆಲ್ಲರೂ ಕೂಡ ಮಾಡ್ತಾ ಇದ್ದಾರೆ. ಇವತ್ತು ನಾವು ಎಲೆಕ್ಟ್ರಾನಿಕ್ ಸೇರಿಕೊಂಡು ನಮ್ಮ ಜಿಲ್ಲಾ ಭಾಷೆಯವರು ಮತ್ತೆಲ್ಲ ಅವ್ರ ಸ್ನೇಹಿತರೆಲ್ಲರೂ ಕೂಡ ಬಂದು ರಾಮುಲಣ್ಣರೇ ಬರಬೇಕು ಈ ಕಾರ್ಯಕ್ರಮಕ್ಕೆ, ನೀವು ಒಂದು ಐದು ನಿಮಿಷ ಬಂದೋದ್ರೆ ಚಲೋ ಇರ್ತದೆ ಅಂತ ಹೇಳಿದ್ರು. ನಾನು ಕೂಡ ಬೆಂಗಳೂರಿಗೆ ತಳ್ಳುತ್ತಾ ಇದ್ದೀನಿ, ನಿಮ್ಮ ಹತ್ರ ಕಂಡು ಹೋಗೋಣ ಅಂತ ಬಂದಿದ್ದೀನಿ. ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ, ಅಭಿನಂದನೆ.